ಅನ್ಬಾಕ್ಸ್ ಈವೆಂಟ್ ಮೊದಲೇ ಲೀಕ್ ಆಯ್ತಾ rcb ನೂತನ ಜೆರ್ಸಿ? ಇಲ್ಲಿದೆ viral ಫೋಟೋ ಅಸಲಿಯತ್ತು. rcb ಅನ್ಬಾಕ್ಸ್ ಈವೆಂಟ್ ಮೊದಲೇ rcb ತಂಡದ 2024ರ ನೂತನ ಜೆರ್ಸಿ ಫೋಟೋವೊಂದು ಲೀಕ್ ಆಗಿದೆ. ಈ ಫೋಟೋದಲ್ಲಿ ನೂತನ ಜೆರ್ಸಿಯಲ್ಲಿ ಮೊಹಮ್ಮದ್ ಸಿರಾಜ್ ಕಾಣಿಸಿಕೊಂಡಿದ್ದಾರೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯು ಎರಡನೇ ವರ್ಷದ rcb ಅನ್ಬಾಕ್ಸ್ ಈವೆಂಟ್ ನಡೆಸುತ್ತಿದೆ. ಮಾರ್ಚ್ 19ರ ಮಂಗಳವಾರ ಸಂಜೆ 4 ಗಂಟೆಗೆ rcb ಅನ್ಬಾಕ್ಸ್ ಈವೆಂಟ್ ಆರಂಭವಾಗಲಿದೆ. ಮಧ್ಯಾಹ್ನ 3 ಗಂಟೆಗೆ ಗೇಟ್ ತೆರೆಯಲಾಗುತ್ತದೆ. rcb ಪುರುಷರ ತಂಡದ ಫುಲ್ ಸ್ಕ್ವಾಡ್ ಅಭ್ಯಾಸ ಕೂಡ ನಡೆಯಲಿದೆ. ಈ rcb ಅನ್ಬಾಕ್ಸ್ ಈವೆಂಟ್ನಲ್ಲಿ ಈ ಬಾರಿ ಹಲವಾರು ಕಾರ್ಯಕ್ರಮಗಳು ಹಾಗೂ ಘೋಷಣೆಗಳು ಆಗಲಿದೆ. ಈ ಬಾರಿಯ 17ನೇ ಸೀಸನ್ಗಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನೂತನ ಜೆರ್ಸಿಯಲ್ಲಿ ಕಣಕ್ಕಿಳಿಯಲಿದೆ. ಈ ಹೊಸ ಜೆರ್ಸಿಯನ್ನು ಅನ್ಬಾಕ್ಸ್ ಈವೆಂಟ್ನಲ್ಲಿ ಬಿಡುಗಡೆ ಮಾಡಲಾಗುತ್ತದೆ. ಆದರೆ ಈ ಅನ್ಬಾಕ್ಸ್ ಈವೆಂಟ್ ಮೊದಲೇ rcb ತಂಡದ 2024ರ ನೂತನ ಜೆರ್ಸಿ ಫೋಟೋವೊಂದು ಲೀಕ್ ಆಗಿದೆ. ಈ ಫೋಟೋದಲ್ಲಿ ನೂತನ ಜೆರ್ಸಿಯಲ್ಲಿ ಮೊಹಮ್ಮದ್ ಸಿರಾಜ್ ಕಾಣಿಸಿಕೊಂಡಿದ್ದಾರೆ. ಕಳೆದ ಬಾರಿಗಿಂತಲೂ ಈ ಬಾರಿ ವಿಭಿನ್ನವಾಗಿ ಜೆರ್ಸಿಯನ್ನು ಡಿಸೈನ್ ಮಾಡಲಾಗಿದ್ದು, ಹಲವಾರು ವಿಚಾರಗಳು ಬದಲಾಗುವ ನಿರೀಕ್ಷೆಯಿದೆ. ಹೌದು, ಈಗಾಗಲೇ ಲೀಕ್ ಆಗಿರುವ ಜೆರ್ಸಿಯು ಕಡು ಕೆಂಪು ಬಣ್ಣದ ಜೊತೆ ನೀಲಿ ಬಣ್ಣದಿಂದಲೂ ಕೂಡಿದೆ. ಜೆರ್ಸಿಯ ಮೇಲ್ಭಾಗದಲ್ಲಿ ನೀಲಿ ಬಣ್ಣದಿಂದ ಡಿಸೈನ್ ಮಾಡಲಾಗಿದ್ದು, ಕೆಳಭಾಗದಲ್ಲಿ ಎಂದಿನಂತೆ ಕೆಂಪು ಬಣ್ಣದಿಂದ ಮಾಡಲಾಗಿದೆ. ಆದರೆ ಇದು ನಿಜವಾದ ಜೆರ್ಸಿ ಅಲ್ಲ ಎಂದು ಹೇಳಲಾಗುತ್ತಿದ್ದು, ಸಾಮಾಜಿಕ ಮಾಧ್ಯಮದಲ್ಲಿ ಮಾತ್ರ viral ಆಗುತ್ತಿದೆ. ಹೌದು, ಸಾಮಾಜಿಕ ಮಾಧ್ಯಮದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನೂತನ ಜೆರ್ಸಿ ಎಂದು ಫೋಟೋವನ್ನು viral ಮಾಡಲಾಗುತ್ತಿದ್ದು, ಇದು ಫೇಕ್ ಫೋಟೋ ಆಗಿದೆ. ಮೊಹಮ್ಮದ್ ಸಿರಾಜ್ ಅವರ ಹಳೆಯ ಫೋಟೋವನ್ನು ಎಡಿಟ್ ಮಾಡುವ ಮೂಲಕ ನೂತನ ಜೆರ್ಸಿ ಎಂದು ಫೋಟೋವನ್ನು viral ಮಾಡಲಾಗುತ್ತಿದೆ. ಇದರ ಜೊತೆಗೆ rcb ಇಂಗ್ಲಿಷ್ ವರ್ಡ್ ಕೂಡ ಬದಲಾಗ್ತಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಬದಲಾಗ್ತಿದೆ. ಈಗಾಗಲೇ ಈ ವಿಚಾರ ಸಾಕಷ್ಟು ಸದ್ದು ಮಾಡ್ತಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಟಿಕೆಟ್ ಎಲ್ಲ ಒಂದು ವಾರಕ್ಕೂ ಮುಂಚೆನೇ ಸೋಲ್ಡ್ ಔಟ್ ಆಗಿದೆ. ಇನ್ನು rcb ಅನ್ಬಾಕ್ಸ್ ಈವೆಂಟ್ನಲ್ಲಿ ಅಲನ್ ವಾಕರ್, ರಘು ದೀಕ್ಷಿತ್, ನೀತಿ ಮೋಹನ್ ಬ್ರೋದಾ, ವಿ ಜೋರ್ಡಾನ್, ಬರ್ಫಿ ಕಚೇರಿ ಸೇರಿ ಸಾಕಷ್ಟು ಕಲಾವಿದರಿಂದ ಮನರಂಜನಾ ಕಾರ್ಯಕ್ರಮ ಕೂಡ ಇದೆ. ರಿಷಬ್ ಶೆಟ್ಟಿ, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಮತ್ತು ರಶ್ಮಿಕಾ ಮಂದಣ್ಣ ಕಾರ್ಯಕ್ರಮಕ್ಕೆ ಹಾಜರಾಗುವ ನಿರೀಕ್ಷೆಯಿದೆ. ಕಳೆದ ವರ್ಷದ ಐಪಿಎಲ್ ಆವೃತ್ತಿಗೂ ಮುಂಚಿತವಾಗಿ ಈ ಕಾರ್ಯಕ್ರಮವನ್ನು ಫ್ರಾಂಚೈಸಿಯು ಯಶಸ್ವಿಯಾಗಿ ನಡೆಸಿತ್ತು. ಈಗಾಗಲೇ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಲೈವ್ ಸ್ಟ್ರೀಮಿಂಗ್ ವೀಕ್ಷಿಸಲು ₹99 ನೀಡಬೇಕು. ಈ ಮೂಲಕ ನೀವು rcb ಅನ್ಬಾಕ್ಸ್ ಈವೆಂಟ್ ಅವನ್ನು ಉಚಿತವಾಗಿ ಎಲ್ಲಿಯೂ ನೋಡಲು ಸಾಧ್ಯವಾಗುವುದಿಲ್ಲ.